ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಎಲ್ಲ ಕಡೆನೂ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇದೆ. ಅಂದರೆ ನಮ್ಮೂರಲ್ಲೂ ಅಷ್ಟೇ, ಒಂದು ವಾರ ಆಯಿತು, ಒಂದು ವಾರದಿಂದನೂ ಕಂಟಿನ್ಯೂಸ್ ಮಳೆ, ಬಿಡುವೇ ಇಲ್ಲ. ಅಂಥದ್ರಲ್ಲಿ ಇವಾಗ ನಾನು ಈ ಗಿಡಗಳಿಗೆ ಯಾವುದೇ ರೀತಿ ಲಿಕ್ವಿಡ್ ಅಂಥದ್ದೇನು ಕೊಟ್ಟಿಲ್ಲ. ಅಂದರೆ ಇವಾಗ ನಾನು ಗಾರ್ಡನಲ್ಲಿ ಸ್ವಲ್ಪ ಈ ಬಳ್ಳಿಗಳೆಲ್ಲ ಈ ಗಾಳಿ ಮಳೆಗೆಲ್ಲನೂ ಸ್ವಲ್ಪ ಜೋತ್ ಬಿದ್ದಂಗಾಗಿರುತ್ತೆ ನೋಡಿ, ಅದನ್ನೆಲ್ಲ ಕಟ್ಟೋದು, ಅದ್ರ ಬಗ್ಗೆ ನಾನಿವತ್ತು ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಅದನ್ನೆಲ್ಲ ಅಂದರೆ ಜೋತ್ ಬಿದ್ದಿರುತ್ತಲ್ಲ ಎಲ್ಲ, ಆ ಬಳ್ಳಿ ಎಲ್ಲನೂ ಕಟ್ಟುತ್ತಾ ಇದ್ದೀನಿ. ಅಂದರೆ ಒಂದು ಕೈನಲ್ಲಿ ಫೋನ್ ಇದೆ, ಒಂದು ಕೈಲಿ ಕಟ್ಟೋದು ತೋರ್ಸೋಕ್ಕಾಗಿಲ್ಲ. ಆ ಕಟ್ಟಿದ ಮೇಲೆ ನಾನು ತೋರಿಸಿದ್ದೀನಿ ನೋಡಿ. ಇದನ್ನು ಅಷ್ಟೇ, ಇದು ಅಲಸಂದೆಕಾಯಿ ತುಂಬ ಚೆನ್ನಾಗಿ ಬಿಟ್ಟಿದೆ ಅಲಸಂದೆಕಾಯಿ. ಅಂದರೆ ಈ ಸರಿ ಗಾರ್ಡನಲ್ಲಿ ತುಂಬ ಚೆನ್ನಾಗಿ ತರಕಾರಿಗಳೆಲ್ಲ ಬಂದಿದ್ದಾವೆ. ಬದನೆಕಾಯಿ ಆಗಿರ್ಬೋದು, ಮತ್ತು ಚಪ್ರದವರೆಕಾಯಿ, ಅಲಸಂದೆಕಾಯಿ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇದು ಪಾಲಕ್ ಸೊಪ್ಪಿನ ಬೀಜ, ಅದು ಬೀಜ ಆಗಿತ್ತು. ಹಂಗಾಗಿ ನಾನು ಇನ್ನೇನಕ್ಕೆ ತೆಗೆಯೋದು, ಹಂಗೆ ಇರಲಿ ಬೀಜ ಆಗುತ್ತಲ್ಲ ಅಂತ ಬಿಟ್ಟಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅದು. ಅಂದರೆ ಮಲ್ಲಿಗೆ ಹೂವಿನ ಗಿಡದಲ್ಲಿ ಬಂದಿದೆ ಅದು. ಇವಾಗ ಅದನ್ನು ಕಟ್ ಮಾಡೋಕ್ಕೆ ಅಂದರೆ ಮಳೆ ಜಾಸ್ತಿ ಆಗಿರೋ ಕಾರಣ ಅದು ಕಟ್ ಮಾಡಿಲ್ಲ. ಸ್ವಲ್ಪ ಮಳೆ ಕಮ್ಮಿ ಆದಮೇಲೆ ಅದನ್ನು ಕಟ್ ಮಾಡಿ ಒಣಗಿಸ್ಬೇಕು. ಇನ್ನು ಇದು ಮಳೆಗಂತೂ ಸ್ವಲ್ಪ ಗಿಡಗಳು ಕೊಳ್ತೆ ಹೋಗಿದ್ದಾವೆ. ಸೇವಂತಿಗೆ ಗಿಡಗಳು ಮತ್ತು ಕನಕಾಂಬರ ಗಿಡಗಳು ಸ್ವಲ್ಪ ಕೊಳ್ತೋಗಿದೆ, ಏನು ಮಾಡೋಕ್ಕಾಗೋದಿಲ್ಲ. ಇದು ನೋಡಿ ಚಪ್ರದವರೆಕಾಯಿ ಗಿಡ, ಅಂದರೆ ಹೂವೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಅದು ಕಾಯಿ ಸ್ಟಾರ್ಟ್ ಆದಾಗ ಹೂವೆಲ್ಲ ಉದುರೋಗುತ್ತೆ ಕೆಳಗಡೆ. ನೋಡಿ ಅಲ್ಲಿ ಎಷ್ಟೊಂದು ಉದುರಿದೆ. ಅಂದರೂ ನಾನು ಸ್ವಲ್ಪ ಕೈಯಲ್ಲೆಲ್ಲ ಬೆಳೆದು ಅದು ಪಾಟೆಲ್ಲ ಹಾಕಿದ್ದೀನಿ. ಮತ್ತು ಇನ್ನು ಇದು ಸೌತೆಕಾಯಿ, ಸೌತೆಕಾಯಿನೂ ಒಂದು ಎರಡು ಮೂರು ಬಿಟ್ಟಿದೆ. ಮತ್ತು ಸೌತೆಕಾಯಿ, ಹೀರೆಕಾಯಿ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ತರಕಾರಿ ಎಲ್ಲ ಈ ಸರಿ ನನ್ನ ಗಾರ್ಡನಲ್ಲಿ. ನೋಡಿ ಅದು ಎಷ್ಟು ಚೆನ್ನಾಗಿ ಬಂದಿದೆ ಸೌತೆಕಾಯಿ ಅಂತ. ಅದನ್ನು ಅಷ್ಟೇ ಒಂದೊಂದು ದಾರ ಹಾಕ್ಬಿಟ್ಟು ಕಟ್ಟಿದ್ದೀನಿ. ಇನ್ನು ಇದು ಸೇವಂತಿಗೆ ಕಟಿಂಗಿಂದ ಬಂದಿರೋ ಅಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ. ಅದರಲ್ಲೂ ಮಳೆಗಂತೂ ಕೇಳಂಗೆ ಇಲ್ಲ. ಈ ಕಲ್ಲರ್ಗಳಂತೂ ನೋಡೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಗಿಡಗಳ ಮೇಲೆ, ಆ ಎಲೆಗಳ ಮೇಲೆ ಮಳೆ ಹನಿ ಬಿದ್ದಿರುತ್ತೆ ನೋಡಿ, ಅವಾಗ ನೋಡೋದಕ್ಕೆ ಒಂಥರ ಖುಷಿ. ಆ ಗಿಡಗಳ್ಗೆ ಆ ಶೈನಿಂಗೇ ಚೇಂಜ್ ಆಗಿಬಿಟ್ಟಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ನೋಡೋದಕ್ಕೆ. ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಅಬ್ಸರ್ವ್ ಮಾಡಿ ನೋಡಿ, ನೀರೆಲ್ಲ ಅದ್ರ ಎಲೆ ಮೇಲೆಲ್ಲ ಹೆಂಗೆ ನಿಂತಿದೆ, ಮತ್ತು ಹೂವು ಮೇಲೂ ಸಹ ನೀರು ನಿಂತಿದೆ. ಇದೂ ಅಷ್ಟೇ ಮಲ್ಲಿಗೆ ಗಿಡ, ಅದೂ ಅಷ್ಟೇ ಉದ್ದಕ್ಕೆ ಬೆಳ್ಕೊಂಡು ಹೋಗಿತ್ತು ನೋಡಿ. ಅದೂ ಸ್ವಲ್ಪ ಗಾಳಿಗೆಲ್ಲ ಬಗ್ದಂಗಾಗಿತ್ತು. ಅದಕ್ಕೂ ಒಂದು ಕೋಲ್ ಸಪೋರ್ಟ್ ಕೊಟ್ಬಿಟ್ಟು ಅದಕ್ಕೂ ದಾರ ಕಟ್ಟಿದ್ದೀನಿ. ನಾನು ನಿಮ್ಗೆ ಅಲ್ಲಿ ತೋರ್ಸೋಕ್ಕೆ ಅಂತ ಕೋಲಿಂಗ್ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಒಂದು ಕೈಲಿ ಫೋನ್ ಇದೆ, ಒಂದು ಕೈನಲ್ಲಿ ಕೆಲಸ ಮಾಡೋಕ್ಕಾಗೋದಿಲ್ಲ. ನಾನು ಪೂರ ಕಟ್ಟಾದಮೇಲೆ ಆಮೇಲೆ ತೋರಿಸ್ತೀನಿ ನೋಡಿ. ಇದು ಅಷ್ಟೇ ಅಲಸಂದೆಕಾಯಿ ಗಿಡ ತುಂಬ ಚೆನ್ನಾಗಿ ಬಂದಿದ್ದಾವೆ ಅಲಸಂದೆಕಾಯಿ ಗಿಡಗಳು. ಮತ್ತು ಗಿಣ್ಣವರೆಕಾಯಿ ಆಗಿರ್ಬೋದು, ಚಪ್ರದವರೆಕಾಯಿ ಆಗಿರ್ಬೋದು, ಅಲಸಂದೆಕಾಯಿ ಆಗಿರ್ಬೋದು, ತುಂಬ ಚೆನ್ನಾಗಿ ಬಂದಿದ್ದಾವೆ ಎಲ್ಲ. ಇದು ಬಸಳೆ ಸೊಪ್ಪು, ಮೊನ್ನೆ ಒಂದು ನನಗೆ ದಂಟು ಕೊಟ್ಟಿದ್ರು, ಹಂಗಾಗಿ ಅದು ನೆಟ್ಟಿದ್ದೆ. ಅದು ಮಳೆ ಜಾಸ್ತಿ ಆಗಿರೋ ಕಾರಣ ಅದು ಸ್ವಲ್ಪ ಕೊಳ್ತೋಗಿದೆ. ಇನ್ನು ಸ್ವಲ್ಪ ಹಸ್ರಾಗಿತ್ತಲ್ಲ, ಅದನ್ನು ತೆಗೆದ್ಬಿಟ್ಟು ನಾನಿವಾಗ ಮಳೆ ನೀರು ಬೀಳದೇ ಇರೋಂಥ ಜಾಗದಲ್ಲಿ ಇಟ್ಟಿದ್ದೀನಲ್ಲ, ಅಲ್ಲಿ ಇಟ್ಟಿದ್ದೀನಿ ಇವಾಗ. ಅದೊಂದನ್ನ ಬರುತ್ತೆ ಚೆನ್ನಾಗದು.
ಅಂದರೆ ಚಿಗುರ್ತಾ ಇದೆ ನೋಡಿ. ಇದೂ ಅಷ್ಟೇ, ಇದು ಅಲಸಂದೆಕಾಯಿ ಗಿಡನೇ. ಅಲಸಂದೆಕಾಯಿ ಗಿಡ ಅಂದರೆ ಇದು ಇನ್ನೊಂದು ಥರ ಬೀನ್ಸ್ ಥರ ಬರುತ್ತೆ ನೋಡಿ, ತುಂಬ ಉದ್ದಕ್ಕೆ ಸಣ್ಣಗೆ ಬರುತ್ತೆ ನೋಡಿ, ಆ ಥರದ್ದು ಅದು. ಆ ಥರದ್ದು ಇದ್ದಾವೆ, ಮತ್ತು ಅಲಸಂದೆಕಾಯಿ ಗಿಡನೂ ಸಹ ಇದ್ದಾವೆ. ಇನ್ನು ಇದು ಟೊಮೊಟೊ, ಟೊಮೊಟೊನೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿದ್ದಾವೆ ನೋಡಿ. ಅಂಜೂರ ಹಣ್ಣು ಅದು ನೋಡೇ ಇಲ್ಲ ನಾನು, ಅದು ಸಂದಿನಲ್ಲಿ ಸೇರ್ಕೊಂಡ್ಬಿಟ್ಟಿದೆ, ಚೆನ್ನಾಗಿ ಹಣ್ಣಾಗ್ಬಿಟ್ಟು ಫುಲ್ ಎಲ್ಲ ಓಪನ್ ಆಗಿಬಿಟ್ಟಿದೆ ನೋಡಿ. ಈ ಥರ ಆದ್ರೇ ನಮಗೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂಜೂರ ಹಣ್ಣು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ. ಇನ್ನು ಇದು ಕಟ್ಟಿಂಗಿಂದ ಬಂದಿರೋ ಅಂಥದ್ದು ಹೂವು. ಅಂದರೆ ಜಾಸ್ತಿ ಹೂವು ತೋರಿಸಿಲ್ಲ ನಾನು ಇವತ್ತು. ನಾನು ಗಾರ್ಡನ್ಗೆ 2 ಸರಿ ಬಂದಿರೋ ಕಾರಣ ಅಂದರೆ ಸ್ವಲ್ಪ ಸ್ವಲ್ಪನೇ ತೋರಿಸಿದ್ದೀನಿ ನೋಡಿ. ಇದಷ್ಟು ಹೇಳಂಗೆ ಇಲ್ಲ, ಅಷ್ಟು ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ. ಮತ್ತು ಮೊಗ್ಗುಗಳು ನೋಡಿ ಎಷ್ಟೊಂದು ಎಲೆಗೊಂದೊಂದು ಮೊಗ್ಗು ಬಿಟ್ಟಿದೆ. ಇದು ಅಷ್ಟೇ ನೋಡಿ, ಹೀರೆಕಾಯಿ ಎಷ್ಟು ಚೆನ್ನಾಗಿ ಪೀಚೆಲ್ಲ ಆಗಿದ್ದಾವೆ ನೋಡಿ ಎಷ್ಟೊಂದು. ನನಗೆ ತುಂಬ ದಿನದ ಹಿಂದೆ ಒಬ್ಬರು ಕಮೆಂಟ್ ಮಾಡಿದರು, ಅದು ಪಾಲಿನೇಷನ್ ಹೆಂಗೆ ಮಾಡೋದು ಅಂತಲೂ ಸಹ ಕೇಳಿದರು. ನಾನಿವತ್ತು ಅದನ್ನು ಸಹ ತೋರಿಸ್ತಾ ಇದ್ದೀನಿ, ಪಾಲಿನೇಷನ್ ಹೆಂಗೆ ಮಾಡೋದು ಅಂತ. ನೋಡಿ, ಒಂದು ಪೀಚ್ ಇರೋ ಅಂಥದ್ದು ಹೂವು ಇರುತ್ತಲ್ಲ, ಅದನ್ನು ತಗೋಬೇಡಿ. ಪೀಚ್ ಇಲ್ಲದೆ ಇರೋ ಅಂತಹ ಒಂದು ಹೂವು ಇರುತ್ತೆ ನೋಡಿ, ಅದನ್ನು ತಗೊಂಡು ಈ ಥರ ಹಿಂಗೆ ಆ ಕಾಯಿ ಇರೋ ಅಂಥ ಹೂವು ಮೇಲೆ ಈ ಥರ ಹಿಂಗೆ ಟಚ್ ಮಾಡಿ, ಅದು ಅವಾಗ ಪಾಲಿನೇಷನ್ ಆಗುತ್ತೆ. ಯಾಕೆಂದರೆ ನನಗೆ ಒಂದು ಕೈಲಿ ಫೋನ್ ಇರೋದು ಕಾರಣ ಒಂದು ಕೈಲಿ ಅದು ನೀಟಾಗಿ ನಿಮಗೆ ಪಾಲಿನೇಷನ್ ಮಾಡೋದು ತೋರ್ಸೋಕ್ಕಾಗಿಲ್ಲ. ಹಂಗಾಗಿ ನಾನು ಸುಮಾರಾಗಿ ತೋರಿಸಿದ್ದೀನಿ ಅಷ್ಟೇ. ನೋಡಿ, ಇದು ಗುಲಾಬಿ ಹೂವು, ನೀರಂತೂ ಅದರೊಳಗೆ ತುಂಬಿಕೊಂಡಿತ್ತು, ಅರಳಿದ್ವಲ್ಲ ಅಂದ್ಬಿಟ್ಟು ನಾನು ಎಲ್ಲನೂ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಈ ಗಿಡದಲ್ಲಂತೂ ಇದು ವೈಟು ಮತ್ತು ಪಿಂಕಲ್ಲಂತೂ ಒಂದು 10 ಹೂ ಬಿಟ್ಟಿತ್ತೇನೋ, ಲಾಸ್ಟಲ್ಲಿ ಅದು ಒಂದು ಹೂ ಬಿಟ್ಟು ಸಿಕ್ತು. ಜಾನಿ ನೋಡಿ ಅಲ್ಲಿ ಯಾವ ಸ್ಟೈಲಲ್ಲಿ ಕುತ್ಕೊಂಡಿದ್ದಾನೆ ಅಂತ ನೋಡಿ. ಇದು ಅಷ್ಟೇ, ದಾಳಿಂಬೆ ಹಣ್ಣು ಆ ಗಾಳಿಗೆ ಎಲ್ಲ ಉದುರೋಗ್ತಾ ಇದ್ದಾವೆ ಹೂಗಳು, ಮತ್ತು ಪೀಚೆ ಕಾಯೇ ನಿಲ್ತಾ ಇಲ್ಲ ಅದರಲ್ಲಿ. ಕಾಯಿ ನಿಲ್ಲೋ ಥರ ಏನಾದರೂ ಐಡಿಯಾ ಮಾಡಬೇಕು ನೋಡಿ. ಅಲ್ಲಿ ಕನಕಾಂಬ್ರ ಸಸಿನೂ ಅಷ್ಟೇ ಒಂಥರ ಕೊಳ್ತೋದಂಗೆ ಆಗ್ಬಿಟ್ಟಿದೆ, ನೀರು ಜಾಸ್ತಿ ಆಗ್ಬಿಟ್ಟು ನೋಡಿ. ಇನ್ನು ಇದು ಆ ಹೀರೆಕಾಯಿ ಹೂವು ಮತ್ತು ಅವರೆಕಾಯಿ ಹೂವು ಎಲ್ಲ ಬಿದ್ದಿರುತ್ತೆ ಈ ಥರ ಗಾಳಿಗೆ. ಅಂದರೆ ಹೆಚ್ಚಾಗಿ ಅವರೆಕಾಯಿ ಹೂವು ಮತ್ತು ಈ ಹೀರೆಕಾಯಿನೇ ಜಾಸ್ತಿ ಇದೆ ಗಾರ್ಡನಲ್ಲಿ. ಹಂಗಾಗಿ ಹೂವೆಲ್ಲ ಬಿದ್ದಿರುತ್ತಲ್ಲ, ಅದನ್ನೆಲ್ಲ ಗುಡಿಸ್ತಾ ಇದ್ದೀನಿ ನಾನು ಲಾಸ್ಟಲ್ಲಿ. ಜಾನಿಯವ್ರು ನೋಡಿ ಏನು ಸ್ಟೈಲಲ್ಲಿ ನಿಂತಿದ್ದಾರೆ ಅಂತ. ಇನ್ನು ಇದು ಅಷ್ಟೇ, ಸೊಪ್ಪೆಲ್ಲ ಬಂದಿದೆ, ಬೀಜದೆಲ್ಲ ಹಾರ್ವೆಸ್ಟಿಗೆ ಬಂದಿದೆ. ಇವಾಗ ಒಣಗೋದಿಲ್ಲ, ನಾನು ಕಟ್ ಮಾಡಿ ಇಟ್ರೂ ಸಹ ಒಣಗೋದಿಲ್ಲ ನೋಡಿ. ಎಷ್ಟೊಂದಿದೆ ಕಸ. ನಾವು ಇದೇ ಥರ ಬಿಡ್ತು ಅಂದರೆ ಅಲ್ಲೆಲ್ಲ ಪೈಪಲ್ಲಿ ಹೋಗಿ ಸಿಗಾಕೊಂತು ಅಂದರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾನು ಬೆಳಗ್ಗೆ ಫಸ್ಟಿಗೆ ಒಂದು ಸತಿ ಬಂದು ಪೂಜೆಗೆ ಹೂವೆಲ್ಲನೂ ಹಾರ್ವೆಸ್ಟ್ ಮಾಡ್ಕೊಂಡು ಹೋದೆ. ಅದನ್ನೇನು ಹಾಕಿಲ್ಲ, ವೀಡಿಯೋ ಅಂತ ತೋರಿಸಿಲ್ಲ ಅದನ್ನು. ಮತ್ತೆ ಇನ್ನೊಂದು ಸತಿ ಬಂದೆ ನಾನು 12 ಗಂಟೆಗೇನೋ ಬಂದು ಮತ್ತೆ ಈ ಕೆಲಸ ಮಾಡ್ತಾ ಇರೋದು. ಬೆಳಗ್ಗೆನೇ ಒಂದು ಸರಿ ನಾನು ಹೂವೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು ತೊಗೊಂಡೋದೆ, ಅವಾಗೇನು ಕಸ ಏನೂ ಹೊಡೆದಿರಲಿಲ್ಲ. ಇನ್ನೂ ಒಂದು ಸರಿ ಮತ್ತೆ ಬಂದು ನಾನು 12 ಗಂಟೆಗೆ ಈ ಬಳ್ಳಿ ಎಲ್ಲನೂ ಕಟ್ಬಿಟ್ಟು ಮತ್ತು ಸ್ವಲ್ಪ ತರಕಾರಿ ಎಲ್ಲನೂ ಹಾರ್ವೆಸ್ಟ್ ಮಾಡ್ಕೊಂಡು ತಗೊಂಡೋಗಿದ್ದು ನೋಡಿ. ಇವೆಲ್ಲನೂ ಅಷ್ಟೇ ನೋಡಿ, ಇದೊಂಥರ ಬೀನ್ಸು, ಈ ಉದ್ದಕ್ಕೆ ಬರುತ್ತೆ ನೋಡಿ ಆ ಥರ ಇದು ಬೀನ್ಸು. ಮತ್ತು ಇನ್ನೊಂದು ಅದು ಅಲಸಂದೆಕಾಯಿ, ಅದೇ ಬೇರೆ ಇದೇ ಬೇರೆ, ಕನ್ಫ್ಯೂಸ್ ಮಾಡ್ಕೋಬೇಡಿ, ತುಂಬ ಚೆನ್ನಾಗಿರುತ್ತೆ ಇದು ನೋಡಿ. ಇದು ಕರ್ಬೇವಿಂದು ಸಸಿ, ಅಂದರೆ ನಾನು ಮಾರ್ಕೆಟಿಂದ ತಂದಿದ್ದು, ಆ ಕಡ್ಡಿ ನೆಟ್ಟಿದ್ದೆ, ಆ ವಿಡಿಯೋನೂ ಸಹ ನಾನು ತೋರಿಸಿದ್ದೀನಿ. ಆ ಕಡ್ಡಿ ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ಅಂತವು. ನಾವು ಯಾವುದೇ ಒಂದು ಕಡ್ಡಿ ನೆಟ್ಟರು ಅಷ್ಟೇ ತುಂಬ ಚೆನ್ನಾಗಿ ಚಿಗುರೂ ಸಹ ಬರುತ್ತೆ. ಇದು ಮಳ್ಳೆ ಗಿಡ ನೋಡಿ, ಎಷ್ಟೊಂದು ಮಳ್ಳೆ ಹೂವೆಲ್ಲ ಬಿಟ್ಟಿದೆ.
ಈ ಮಳ್ಳೆ ಹೂನ ಸಂಜೆ ಟೈಮ್ ಮೊಗ್ಗಿರೋವಾಗೇ ಹಾರ್ವೆಸ್ಟ್ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಬೆಳಗ್ಗೆ ಟೈಮು ಅರಳದ ಮೇಲೆ ನಾವು ಹಾರ್ವೆಸ್ಟ್ ಮಾಡಿದ್ರೆ ಕಟ್ಟೋಕ್ಕೆ ಸ್ವಲ್ಪ ಹಿಂಸೆ ಆಗುತ್ತೆ. ಹಾಗಾಗಿ ನಾನು ಸಂಜೆ ಟೈಮೇ ಹಾರ್ವೆಸ್ಟ್ ಮಾಡ್ತೀನಿ. ಅಂದರೆ ಇವಾಗ ಸ್ವಲ್ಪ ನಾನು ತರಕಾರಿ ಹಾರ್ವೆಸ್ಟ್ ಮಾಡಿರೋದು ಮಾತ್ರ ತೋರಿಸ್ತಿದ್ದೀನಿ. ಹೂವೆಲ್ಲ ಬೆಳಗ್ಗೆ ಟೈಮ್ ಮಾಡಿರೋದ್ರಿಂದ ಅದನ್ನು ತೋರ್ಸೋಕ್ಕಾಗಿಲ್ಲ. ಇದು ನಾನು ಎರಡನೇ ಸರಿ ಹೋದ್ನಲ್ಲ ಗಾರ್ಡನ್ಗೆ, ಮಧ್ಯಾಹ್ನ 12 ಗಂಟೆಗೆ ಹೋದೆ ಅಂತ ಹೇಳಿದ್ನಲ್ಲ, ಆವಾಗ ಹಾರ್ವೆಸ್ಟ್ ಮಾಡಿರೋವಂಥದ್ದು. ಇವತ್ತು ಸೋಮವಾರ, ನಮ್ಮನೆಯವರೇ ಪೂಜೆ ಮಾಡಿದ್ರು ಬೆಳಗ್ಗೆ. ಹಂಗಾಗಿ ನಾನು ಬೇಗನೆ ಫಸ್ಟ್ಗೆ ಬಂದು ಸ್ವಲ್ಪ ಹೂವೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು ತೊಗೊಂಡೋಗಿ ಕೊಟ್ಟೆ. ಮತ್ತು ಅವ್ರು ಪೂಜೆ ಮಾಡಿ ತಿಂಡಿ ತಿಂದು ಅವರು ಡ್ಯೂಟಿಗೆ ಹೋದ್ಮೇಲೆ ಆಮೇಲೆ ನಾನು ಮತ್ತೆ ಬಂದೆ. ನಾನು ತಿಂಡಿ ಎಲ್ಲ ತಿಂದ್ಬಿಟ್ಟು ಜಾನಿಗೂ ಸಹ ಊಟ ಎಲ್ಲ ಹಾಕಿ 12 ಗಂಟೆಗೆ ಬಂದು ನಾನು ಗಾರ್ಡನ್ನಲ್ಲಿ ಇಷ್ಟು ಕೆಲಸ ಮಾಡಿ ಇಷ್ಟು ತರಕಾರಿ ಸಿಕ್ಕಿದೆ. ಇದರಲ್ಲಿ ಸ್ವಲ್ಪ ಸ್ವಲ್ಪ ತೋರಿಸಿದ್ದೀನಿ. ಫುಲ್ಲು ತೋರಿಸ್ತು ಅಂದರೆ ಗಾರ್ಡನ್ದು ವೀಡಿಯೋದು ಲೆಂತಿ ಆಗುತ್ತೆ, ನಿಮಗೆ ನೋಡೋದಕ್ಕೂ ಬೋರ್ ಆಗುತ್ತೆ ಅಂತ ನಾನು ಸ್ವಲ್ಪ ತೋರಿಸ್ತಿದ್ದೀನಿ ಅಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.